16ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ, ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಸಂಬಂಧ ಇರ್ತಕ್ಕಂಥ ಈ ಒಂದು ಪ್ರೆಸ್ ಮೀಟ್ಗೆ ತಮಗೆ ಎಲ್ಲರಿಗೆ ಸ್ವಾಗತ ಕೋರುತ್ತಾ, ನಾನು ಶ್ರೀ ಸಾಧು ಕೋಕಿಳ ಅವರು ಅಧ್ಯಕ್ಷರು, ಶ್ರೀಮತಿ ಕಾವೇರಿ ಅವರು ಸೆಕ್ರೆಟರಿ DIPR ಹಾಗೂ ಈ ಚಲನಚಿತ್ರೋತ್ಸವದ ಕಲಾತ್ಮಕ ನಿರ್ದೇಶಕರು ವಿದ್ಯಾಶಂಕರ್ ಅವರಿಗೆ ಸ್ವಾಗತಿಸುತ್ತಾ ಇದ್ದೀನಿ.
ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ 16ನೇ ಬ್ಯಾಂಗ್ಳೂರ್ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಏನು ನಾವು ವೇಟ್ ಮಾಡ್ತಾ ಇದ್ದೀವೋ ಅದು ಪ್ರಾರಂಭ ಆಗಿದೆ. ಮಾರ್ಚ್ 1ರಂದು ಸಂಜೆ ವಿಧಾನಸೌಧದ ಮುಂಭಾಗ ಅಧಿಕೃತವಾಗಿ ಚಾಲನೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳು ಶ್ರೀ DK Shivakumar ಅವರು ಉಪಸ್ಥಿತರಿರ್ತಾರೆ. ಮತ್ತು ಬೆಂಗಳೂರಿನ ರಾಜಾಜಿನಗರದಲ್ಲಿರುವ ಒರಯನ್ ಮಾಲ್ನಲ್ಲಿ 11 ಸ್ಕ್ರೀನ್ಗಳಲ್ಲಿ ಮಾರ್ಚ್ 2ರಿಂದ ಸಾರ್ವಜನಿಕ ಪ್ರದರ್ಶನ ನಡೆಯಲಾಗುವುದು. ಈ ಚಿತ್ರೋತ್ಸವದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತಿರುವಂಥದ್ದು 60 ದೇಶಗಳ ಸುಮಾರು 200 ಅತ್ಯುತ್ತಮ ಚಲನಚಿತ್ರಗಳು ಪ್ರದರ್ಶನ ಆಗುತ್ತೆ ಅಂತ ಅನ್ನುವಂಥದ್ದು. ಮತ್ತು ಆಯಾಯ ದೇಶಗಳ ಒಂದು ಸಂಸ್ಕೃತಿನ ಈ ಒಂದು ಚಲನಚಿತ್ರೋತ್ಸವದಲ್ಲಿ ಬಿಂಬನೆ ಆಗುತ್ತದೆ. ಮತ್ತು ಈ ಅತ್ಯುತ್ತಮ ಚಲನಚಿತ್ರಗಳು ವಿಷಯದಲ್ಲಿ America, Britain, Germany, France, Korea, Poland, Brazil, Georgia, Belgium, Netherland, Finland, Iran, Argentina, Canada, Denmark, Greece, Russia, Philippines, Romania, Japan, Spain, Indonesia, Italy. ಅಂದರೆ ಇವೆಲ್ಲವೂ ಅಷ್ಟಲ್ಲಿ ಅಗ್ರಗಣ್ಯ ಇರುವಂಥ ದೇಶಗಳು, especially in film making. So Bengaluru ಈ ಅತ್ಯುತ್ತಮ ಚಲನಚಿತ್ರಗಳು ಸಮಕಾಲೀನ ವಿಶ್ವ ಸಿನಿಮಾ ವಿಭಾಗದ ಮೂಲಕ ಬೆಂಗಳೂರಿನಲ್ಲಿ ಜಗತ್ತು ಎನ್ನುವ ಶೀರ್ಷಿಕೆಯಡಿ ಈ ಚಿತ್ರೋತ್ಸವದಲ್ಲಿ ಪ್ರದರ್ಶನಗೊಳ್ಳಲಿದೆ. ಮತ್ತು ಈ ಸಲ ನಾವು ಒಂದು ಥೀಮ್ ಇಟ್ಕೊಂಡಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಶಯದಂತೆ ಸರ್ವ ಜನಾಂಗದ ಶಾಂತಿಯ ತೋಟ ಎನ್ನುವ ಘೋಷಕ ವಾಕ್ಯದೊಡನೆ ಆಚರಿಸಲಾಗುತ್ತಿದೆ. ಇಡೀ ವಿಶ್ವ ಇಂದು ಸಮಸ್ಯೆಗಳ ನಡುವೆ, ಬಿಕ್ಕಟ್ಟುಗಳ ನಡುವೆ ತೊಳಲಾಡುತ್ತಿರುವುದು ನಾವು ಕಾಣ್ತಿದ್ದೀವಿ. ಈಗ ನಮಗೆ ಬೇಕಾಗಿರುವಂಥದ್ದು ಯೂನಿಟಿ ಇನ್ ಡೈವರ್ಸಿಟಿ. ಸೊ ಈ ನಮ್ಮ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಅದನ್ನು ಪ್ರತಿಪಾದಿಸುತ್ತೆ. ಮತ್ತು ಚಲನಚಿತ್ರ ಚಿತ್ರೋತ್ಸವ ನಡೆಯುವ ದಿನಗಳಲ್ಲಿ ಪ್ರತಿದಿನ ಚಲನಚಿತ್ರ, ಮಾಧ್ಯಮ, ತಂತ್ರಜ್ಞಾನ ಮತ್ತು ಉದ್ಯಮಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಪರ್ಟ್ಸ್ನೊಂದಿಗೆ ಸಂವಾದ, ಉಪನ್ಯಾಸ, ಮಾಸ್ಟರ್ ಕ್ಲಾಸ್ ಮೊದಲಾದ ಸಿನಿಮಾ ಶೈಕ್ಷಣಿಕ ಕಾರ್ಯಕ್ರಮಗಳಿರುತ್ತೆ. ಆ್ಯಕ್ಚುಲಿ ತಮಗೆ ಎಲ್ಲರಿಗೂ ತಿಳಿದಿರೋ ಹಾಗೆ ಮಾರ್ಚ್ 3 ಕನ್ನಡದ ಮೊದಲ ವಾಕ್ಚಿತ್ರ ಸತೀ ಸುಲೋಚನ ಬಿಡುಗಡೆಯಾದ ದಿನ. ಆ ದಿವಸ ಸಿನಿಮಾ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಸೊ 91 ವರ್ಷಗಳಲ್ಲಿ ಕನ್ನಡ ಚಿತ್ರರಂಗ ಹೇಗೆ ನಡೆದು ಬಂದಿದೆ, ಆ ಒಂದು ದಾರಿನ ನಾವು ಮೆಲುಕು ಹಾಕುವ ಒಂದು ವಿಚಾರ ಸಂಕಿರಣ ಸಂವಾದ ನಡೆಯಲಿದೆ. ಸೊ ಇದರಲ್ಲಿ ಈವನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಕೆ ವಿಷಯವಾಗಿಯೂ ಅಷ್ಟೇ ಇಲ್ಲಿ ಇಡೀ ದಿನದ ಒಂದು ಕಾರ್ಯಾಗಾರನ ಏರ್ಪಾಡು ಮಾಡ್ತಾ ಇದ್ದೀವಿ. ಇದರ ಸಂಯೋಜನೆ ಶ್ರೀ ವಿದ್ಯಾಸಾಗರ್ ಅವರು ವಹಿಸ್ಕೊಂಡಿರ್ತಾರೆ. ಹಾಗೆ ಚಲನಚಿತ್ರ ನಿರ್ದೇಶಕ ರಾಜ್ಕುಮಾರ್ ಪೆರಿಯಸ್ವಾಮಿ ಅವರಿಂದ ನಿರ್ದೇಶಕನ ಸವಾಲುಗಳ ಕುರಿತಂತೆ ಉಪನ್ಯಾಸ ಇರುತ್ತೆ. ಮತ್ತು ಪ್ರಾದೇಶಿಕ ಸಿನಿಮಾದ ಪ್ರದರ್ಶಕ ಸಮಸ್ಯೆಗಳ ಬಗ್ಗೆ ಚರ್ಚೆ, ಇದನ್ನು ಮಾತನಾಡ್ತಿರುವಂಥವ್ರು ಮುಖೇಶ್ ಮೆಹ್ತಾ. ಮತ್ತು ಫಿಲಮ್ ಲ್ಯಾಬ್ ಮತ್ತು ಫಿಲಮ್ ಪ್ರೊಡಕ್ಷನ್ ಕಾರ್ಯವಿಧಾನಗಳ ಬಗ್ಗೆ ಥೈಲ್ಯಾಂಡಿನ ಸಿನಿಮಾ ನಿರ್ಮಾಪಕ ರೇಮಂಡ್ ಪಟಾನ್ ಬಿರುಂಗನ್ ಅವರಿಂದ ಒಂದು ಲೆಕ್ಚರು ಇರುತ್ತೆ. ಮತ್ತು ಸಿನಿಮೆಯ ಪ್ರತಿಪಾದಕತೆ ಮತ್ತು ಪ್ರೇಕ್ಷಕರ ಮೇಲೆ ಅದರ ಪ್ರಭಾವ ಕುರಿತಂತೆ ವಿಚಾರ ಸಂಕೀರ್ಣ ಸಂಯೋಜನೆ ಶ್ರೀಮತಿ ಶಮಂತ ಇವರು ವಹಿಸ್ಕೊಂಡಿರ್ತಾರೆ. ಮತ್ತು ಇದ್ರ ಜೊತೆಗೆ ನಾವು even we are also keeping memorial ಸ್ಮರಣೆನೂ ನಾವು ಏರ್ಪಾಡು ಮಾಡಿದ್ದೀವಿ. ಸೊ ಶತಮಾನೋತ್ಸವ ಸ್ಮರಣೆ ಜನಪ್ರಿಯ ನಟರಾದ ನಿರ್ದೇಶಕ ರಾಜ್ ಕಪೂರ್ ಮತ್ತು ಗುರುದತ್ ಆ್ಯಕ್ಟರ್ ಮತ್ತು ಹೊಸ ಅಲೆ ಸಿನಿಮಾಕ್ಕೆ ಗಟ್ಟಿನೆಲೆ ಒದಗಿಸಿದ್ದ ನಿರ್ದೇಶಕರಾದ ರಿತ್ವಿಕ್ ಘಾಟಕ್ ಮತ್ತು ಕನ್ನಡ ಖ್ಯಾತ ನಟ KS ಅಶ್ವಥ್ರವರು ಇವರ ಸಾಧನೆಗಳ ಕುರಿತು ಒಂದು ಉಪನ್ಯಾಸವೂ ಇರುತ್ತೆ. ಮತ್ತು ಇತ್ತೀಚೆಗೆ ನಿಧನರಾದ ನಿರ್ದೇಶಕ ಶ್ಯಾಮ್ ಬೆನಗಲ್, ಕುಮಾರ್ ಸಹನಿ, ಡಾಕ್ಟರ್ ರಾಜೀವ್ ಥಾರಾನಾಥ್, ದ್ವಾರಕೀಶ್, ಸದಾನಂದ್ ಸುವರ್ಣ, MT Vasudev Nair ಇವರ ಸಂಸ್ಕರಣೆ ಇರುತ್ತೆ. ಮತ್ತು International Federation of Film Critics ಸಂಸ್ಥೆಯವರಾದ RV ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ಒಂದು ವಿಚಾರ ಸಂಕಿರಣ ನಾವು ಏರ್ಪಾಡು ಮಾಡ್ತಾ ಇದ್ದೀವಿ. ಮತ್ತು ಹೆಸರಾಂತ ಚಲನಚಿತ್ರ ಛಾಯಾಗ್ರಾಹಕ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತ VK ಮೂರ್ತಿ ಇವರ ನೆನಪಿನಲ್ಲೂ ಅಷ್ಟೇ ಇಲ್ಲಿ ಒಂದು ವಿಶೇಷ ಉಪನ್ಯಾಸನೂ ಏರ್ಪಾಡು ಮಾಡ್ತಾ ಇದ್ದೀವಿ. ಮತ್ತು ಸಂಗೀತ ಮತ್ತು ಸಿನಿಮಾ ಕುರಿತು ವಿಶೇಷ ಉಪನ್ಯಾಸನೂ ಇರುತ್ತೆ. ಹಾಗೆ ಕ್ಲಾಸಿಕ್ ಸಿನಿಮಾಗಳ ಸಂರಕ್ಷಣೆ, ಸಂಗ್ರಹ, ಡಿಜಿಟೈಸೇಷನ್ ಪ್ರಕ್ರಿಯೆ ಜೊತೆಗೆ ಮರೆಯಲಾಗದ ಸಿನಿಮಾಗಳ ಜೊತೆ ಕುರಿತಂತೆ ಚರ್ಚೆ. ಸೊ ಈ ಚಿತ್ರೋತ್ಸವದಲ್ಲಿ ಏಷ್ಯನ್, ಇಂಡಿಯನ್ ಹಾಗೂ ಕನ್ನಡ ಚಲನಚಿತ್ರಗಳ ಸ್ಪರ್ಧಾ ವಿಭಾಗ ಇರುತ್ತೆ. ಈ ಮೂರು ವಿಭಾಗಗಳಲ್ಲೂ ಅಷ್ಟೇ ಇಲ್ಲಿ ತಲಾ ಮೂರು ಅತ್ಯುತ್ತಮ ಚಲನಚಿತ್ರಗಳಿಗೆ ಪ್ರಶಸ್ತಿ ನೀಡಲಾಗುವುದು. ಮತ್ತು ಟೋಟಲಿ ಒಂದು ಒಟ್ಟು ಕಾರ್ಯಕ್ರಮಗಳ ನೋಟ ಅಂತ ಹೇಳಬೇಕು ಅಂತಂದರೆ ನಿಮ್ಮ ಹತ್ರ ಎಲ್ಲರ ಹತ್ರನೂ ಇದೆ ಅಂತ ಅಂದ್ಕೊಳ್ತೀನಿ. ಏಷ್ಯನ್ ಸಿನಿಮಾ, ಚಿತ್ರಭಾರತಿ, ಭಾರತೀಯ ಸಿನಿಮಾ ಸ್ಪರ್ಧಾ ವಿಭಾಗ, ಕನ್ನಡ ಸಿನಿಮಾ, ಸಮಕಾಲೀನ ವಿಶ್ವ ಸಿನಿಮಾ, ಕನ್ನಡ ಜನಪ್ರಿಯ ಸಿನಿಮಾ, ವಿಮರ್ಶಕರ ವಾರ, ಜೀವನಾಧಾರಿತ ಚಿತ್ರಗಳು ಮತ್ತು ಜಾರ್ಜಿಯಾ ಮತ್ತು ಬ್ರೆಜಿಲ್ ದೇಶ ಇದಕ್ಕೆ ಒತ್ತು ಕೊಟ್ಟಂತೆ ಚಲನಚಿತ್ರಗಳು ಮತ್ತು ಭಾರತೀಯ ಉಪಭಾಷಾ ಚಲನಚಿತ್ರಗಳು ಮತ್ತು ಈವನ್ ಪುನರಾವಲೋಕನ, this is very interesting, ಜರ್ಮನಿಯ ವೆರಿ ವೆರಿ ಫೇಮಸ್ ಡೈರೆಕ್ಟರ್ ಆದ ವಿಮ್ ವೆಂಡರ್ಸ್ ಮತ್ತು ಪೋಲ್ಯಾಂಡ್ ಅವರ ದೇಶದ ಕ್ರಿಸ್ಟೋಫ್ ಕ್ಲಿಸವಸ್ಕಿ ಮತ್ತು ನಮ್ಮ ಭಾರತದ ಅತ್ಯುತ್ತಮ ನಿರ್ದೇಶಕರಾದ ಶ್ಯಾಮ್ ಬೆನಗಲ್ ಇವ್ರದ್ದು ಅಷ್ಟೇ ಇಲ್ಲಿ ಕಾರ್ಯಕ್ರಮ ಒಂದು ರೆಟ್ರೋಸ್ಪೆಕ್ಟಿವ್ ಇರುತ್ತೆ. ಮತ್ತು ಸಂರಕ್ಷಿಸಲ್ಪಟ್ಟ ಮಹತ್ವದ ಚಲನಚಿತ್ರಗಳು ಈ ವಿಭಾಗದಲ್ಲಿ ಘಟಶ್ರಾದ್ದ, ಪಲ್ಲವಿ ಮತ್ತು ಇತರೆ ಭಾರತೀಯ ಭಾಷೆಗಳ ಚಿತ್ರಗಳನ್ನು ಪ್ರದರ್ಶನ ಇರುತ್ತೆ. ಮತ್ತು ಶತಮಾನೋತ್ಸವ ಸ್ಮರಣೆ, ಶ್ರದ್ಧಾಂಜಲಿ ಮತ್ತು ನೆನಪು. ಮತ್ತು ನಮ್ಮ ಒಂದು ಇದರಲ್ಲಿ ಈವನ್ ಈ ಸಲ ಶಾರ್ಟ್ ಫಿಲಮ್ಸ್ ಇದಕ್ಕೂ ನಾವು ಆದ್ಯತೆ ಕೊಡ್ತಾ ಇದ್ದೀವಿ. ಸರ್ವ ಜನಾಂಗದ ಶಾಂತಿಯ ತೋಟ ಈ ಒಂದು ಸಂದೇಶದ ಅಡಿಯಲ್ಲಿ. ಮತ್ತು ಮುಕ್ತಾಯ ಸಮಾರಂಭ ಮಾರ್ಚ್ 8ರಂದು ನಡೆಯುತ್ತೆ. ಸನ್ಮಾನ್ಯ ರಾಜ್ಯಪಾಲರಾದ ಶ್ರೀ ತಾವರ್ಚಂದ್ ಗೆಹ್ಲೋಟ್ ಅವರು ಅಧ್ಯಕ್ಷತೆ ವಹಿಸ್ತಾರೆ. ಇದರಲ್ಲಿ ಏಷ್ಯನ್, ಭಾರತೀಯ ಮತ್ತು ಕನ್ನಡ ಚಲನಚಿತ್ರಗಳ ಸ್ಪರ್ಧಾ ವಿಭಾಗದಲ್ಲಿ ಯಾರ್ಯಾರು ವಿಜೇತರಾಗಿದ್ದಾರೋ ಅವರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಲಿರುತ್ತೆ. ಮತ್ತು ಪ್ರತಿನಿಧಿ ನೋಂದಣಿ ರಿಜಿಸ್ಟ್ರೇಷನ್ ಈಗಾಗಲೇ ಇವತ್ತಿಂದ ಫೆಬ್ರವರಿ 12ರಿಂದ ಪ್ರಾರಂಭ ಆಗುತ್ತೆ. ಆಸಕ್ತರು ನಮ್ಮ ಒಂದು ಏನು ನಾವು ಕೊಟ್ಟಿದ್ದೀವಿ biffes.org ಇಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಇಮಿಡಿಯೇಟ್ಲಿ ಮಾಡ್ಕೊಳ್ಬೋದು. ಮತ್ತು ಇದಕ್ಕೂ ಅಷ್ಟೇ ಇಲ್ಲಿ ಎಲಿಜಿಬಿಲಿಟಿ ಕಂಡೀಷನ್ ಏನು ಅಂತಂದರೆ ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೋ ಅವರು they should be above 18 years. ಮತ್ತು ಇದಕ್ಕೂ ಒಂದು ನೋಂದಣಿ ಶುಲ್ಕನೂ ನಾವು ಇಟ್ಟಿದ್ದೀವಿ. ಸಾರ್ವಜನಿಕರಾದರೆ 800, ಮತ್ತು ಚಿತ್ರೋದ್ಯಮದ ಸದಸ್ಯರು, ವಿದ್ಯಾರ್ಥಿಗಳು ಮತ್ತು ಚಿತ್ರ ಸಮಾಜಗಳ ಸದಸ್ಯರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಅದು it is ₹400. ಮತ್ತು ನೀವು ಯಾರ್ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೋ ಅವರಿಗೆ ಪ್ರತಿನಿಧಿ ಕಾರ್ಡ್ಗಳನ್ನ ಅವ್ರು ಪಡ್ಕೊಳ್ಬೋದು. ಮತ್ತು ಎಲ್ಲೆಲ್ಲಿ ಇದನ್ನು ಹೋಗಿ ಏನಾದರೂ ಅಡಿಷ್ನಲ್ ಇನ್ಫಾರ್ಮೇಷನ್ ಬೇಕು ಅಥವಾ ಕಾರ್ಡ್ಸ್ ಕಲೆಕ್ಟ್ ಮಾಡಬೇಕು ಅಂತಂದರೆ ನಂದಿನಿ ಲೇಔಟ್ನಲ್ಲಿರುವ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಮತ್ತು ಹಾಗೆ ಶಿವಾನಂದ್ ಸರ್ಕಲ್ನಲ್ಲಿ ಇರುವ ಕರ್ನಾಟಕ ಚಲನಚಿತ್ರಗಳ ವಾಣಿಜ್ಯ ಮಂಡಳಿ, ಸೊ ಇಲ್ಲಿ ಪಡ್ಕೊಳ್ಬಹುದು. I think ಎಲ್ಲರಿಗೂ ಅಷ್ಟೇ, ಇಲ್ಲಿ ಸಿನಿಮಾ ಅಂತಂದರೆ ಎಲ್ಲರೂ ಇಷ್ಟಪಡ್ತೀವಿ. ಇದಕ್ಕೆ ಏನೋ ಒಂದು ಕ್ವಾಲಿಫಿಕೇಷನ್ ಅಥವಾ ಏನೋ ಒಂದು ಇದು ಬೇಡ ಅಲ್ಲಿ. All of us are interested in cinema. So special ಆಗಿ ನಿಮ್ಮನ್ನೆಲ್ಲನೂ ಎಲ್ಲರನ್ನೂ ಅಷ್ಟೇ ನಾವು ಇನ್ವೈಟ್ ಮಾಡ್ತೀವಿ. And also please give good coverage for this. Thank you very much. ಹಾಗೆ ಅಧ್ಯಕ್ಷರು ಇದ್ದಾರೆ ಮತ್ತು ಈವನ್ ವಿದ್ಯಾಶಂಕರ್ ಅವರು ಇದ್ದಾರೆ.
ಅಧ್ಯಕ್ಷರು
They will support me. Thank you.
ಅಧ್ಯಕ್ಷರಿಗೆ ದಯವಿಟ್ಟು.
ನಮಸ್ಕಾರ ಎಲ್ರಿಗೂ. ಮುಖ್ಯವಾಗಿ ಪ್ರೆಸ್ ಮೀಡಿಯಾದವರಿಗೆ ಮತ್ತು ಪ್ರೆಸ್ನವರಿಗೆ ಮತ್ತು TV ಮೀಡಿಯಾದವರಿಗೆ ನನ್ನ ನಮಸ್ಕಾರ. ಸಾಧು ಕೋಕಿಲ, ಅಧ್ಯಕ್ಷರು, ಕರ್ನಾಟಕ ಚಲನಚಿತ್ರ ಅಕಾಡೆಮಿ. ಇಲ್ಲಿವರೆಗೆ ನಮ್ಮ ಏನು ಮಾಹಿತಿಗಳು ಬಂದಿದೆ, ಇನ್ನೇನು ಬರಬೇಕು, ಅದರಲ್ಲಿ ಏನಾದ್ರು ನಿಮಗೆ ಮಾಹಿತಿ ಬರದಿದ್ದಲ್ಲಿ, ಅಡಚಣೆ ಆಗಿದ್ದಲ್ಲಿ ಎಲ್ಲ ಮೀಡಿಯಾದವರಿಗೆ ನನ್ನ ಕ್ಷಮೆಯನ್ನು ಕೇಳ್ತೀನಿ. ಮುಂದೆ ಎಲ್ಲ ಮಾಹಿತಿಗಳು ನಿಮಗೆ ಕರೆಕ್ಟಾಗಿ ರವಾನೆ ಆಗುತ್ತೆ. ಅದರಿಂದ ಕ್ಷಮಿಸಿ, ಕೆಲವರು ಮಾಹಿತಿ ನಮಗೆ ಕೊಟ್ಟಿಲ್ಲ ಅಂಥೇಳಿ ಸ್ವಲ್ಪ ಏನೋ ಆಯಿತು ಅನಿಸುತ್ತೆ. ಅದರಿಂದ ಪ್ರತಿ ಮಾಹಿತಿಗಳನ್ನ ಇನ್ಮೇಲೆ ಮುತುವರ್ಜಿ ವಹಿಸಿ ನಾವೆಲ್ಲದರ ಮಾಹಿತಿ ನಿಮಗೆ ತಲುಪಿಸ್ತೀವಿ. ಎಲ್ಲ ವರ್ಷದಂತೆ ಈ ವರ್ಷವೂ ಈ ಏನು ಫಿಲ್ಮ್ ಫೆಸ್ಟಿವಲ್ ಇದು ನಡೀತಾ ಇದೆ. ಅದರಲ್ಲಿ ಮಿಕ್ಕಿದೆಲ್ಲ ಮೇಡಮ್ ನಿಮಗೆ ತಿಳಿಸಿದ್ದಾರೆ. ನಿಮಗೇನಾದ್ರು ಅದರ ಅನುಮಾನ ಇದ್ದಲ್ಲಿ ನಮ್ಮಲ್ಲಿ ಈಗ ನೀವು ಕೇಳ್ಕೊಬೋದು. ಸೆಲೆಕ್ಷನ್ ಆಗಿದೆ ಸಿನಿಮಾಗಳು. ಜೊತೆಗೆ ಈ ನಮ್ಮ ಈ ಫಿಲಮ್ ಫೆಸ್ಟಿವಲಲ್ಲಿ ಹೊಸದಾಗಿ ಒಂದು ಎರಡು ಕಾರ್ಯಕ್ರಮಗಳನ್ನ ನಾವು ಜಾಯಿನ್ ಮಾಡ್ಕೊಂಡಿದ್ದೀವಿ. ಒಂದು ಏನಂದರೆ AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಿದೆ ಅದರ ಒಂದು ವರ್ಕ್ಶಾಪನ್ನು ಮಾಡಬೇಕು ಅಂತ ಒಂದು ಅಂದ್ಕೊಂಡಿದ್ದೀವಿ. ಇನ್ನೊಂದು ಟೆಂಟ್ ಸಿನಿಮಾ, ಮುಂಚೆ ಏನು ಹಳೆಯ ಸಿನಿಮಾಗಳಂತಲ್ಲ, ಮುಂಚೆ ಹೆಂಗೆ ಫಿಲಮಲ್ಲಿ ಸಿನಿಮಾ ಇತ್ತು ಅದನ್ನು ನಾವು ಜನರಿಗೆ ತಂದು ಅದೇ ಪ್ರೊಜೆಕ್ಟಲ್ಲಿ ಅದೇ ಫಿಲಮ್ ಫಾರ್ಮ್ಯಾಟಲ್ಲಿ ಓಪನ್ ಪ್ಲೇಸಲ್ಲಿ ಈ ಸರ್ತಿ ಒಂದು 8 ದಿವಸಕ್ಕೆ ಒಂದು ಅಟ್ಲೀಸ್ಟ್ 8 ಸಿನಿಮಾಗಳನ್ನ, ಒಳ್ಳೊಳ್ಳೆ ಸಿನಿಮಾಗಳು, ಭೂತಯ್ಯನ ಮಗ ಅಯ್ಯೋ, ಬಂಗಾರದ ಮನುಷ್ಯ, ಗಂಧದ ಗುಡಿ, ಈ ಥರ ಸಿನಿಮಾಗಳನ್ನ ಅದೇ ಪ್ರಕಾರವಾಗಿ ಪ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಜೊತೆಗೆ ಏನು ನಮ್ಮ ವರ್ಕ್ಶಾಪ್ ಅಂತ ಅಂದ್ಕೊಂಡಿದ್ದೀವಿ, ಇದರಲ್ಲಿ ಇಲ್ಲಿ ಸ್ವಲ್ಪ ಇನ್ನೊಂಚೂರು ಆ್ಯಡಿಂಗ್ ಇದೆ ನಮಗೆ. ಈಗ ಮ್ಯೂಸಿಕ್ ಸೆಷನ್ ಅಂತಿರಲಿಲ್ಲ, ಅದನ್ನು ಆ್ಯಡ್ ಮಾಡಿದ್ದೀವಿ.
ಮತ್ತು ಒಳ್ಳೊಳ್ಳೆ ಡೈರೆಕ್ಟರ್ಸನ್ನ ನಾವು ಇಲ್ಲಿ ಕರೆಸ್ತಾ ಇದ್ದೀವಿ. ಯಾವುದು ಈಗಿನ ಜನ್ರೇಷನಲ್ಲಿ ಬಂದಂಥ ಅಮರನ್ ಡೈರೆಕ್ಟರ್ ಇರ್ಬೋದು, ಮಂಜುಮಲ್ ಬಾಯ್ಸ್ ಡೈರೆಕ್ಟರ್ಸ್ ಇರ್ಬೋದು, ನಮ್ಮ ಈಗ ಹೆಸರಾದಂಥ ಕೀರ್ವಾಣಿ ಸರ್ ಇರ್ಬೋದು, ಆಮೇಲೆ ಸಿನಿಮಾಟೋಗ್ರಾಫರ್ ನಂಬರ್ 1 ಈಗ ಅವರು ಅವಾರ್ಡ್ ಕೂಡ ತೊಗೊಂಡ್ರು ಸರ್ ಫಾರಿನ್ ಇದರಲ್ಲಿ, ನಮ್ಮ ವರ್ಮನ್ ಸಂತೋಷ್ ಶಿವನು, ಆಮೇಲೆ ಇನ್ನೊಬ್ಬರು ರವಿ ವರ್ಮನು, ಈ ಥರದವನ್ನೆಲ್ಲ ಕರೆಸಿ ಈ ಕಾರ್ಯಕ್ರಮಗಳನ್ನ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮತ್ತು ನಮ್ಮ ಏನಿದೆ ಸಿಗ್ನೇಚರ್ ಫಿಲ್ಮ್ ಏನಿದೆ ಅದು ಕೂಡ ಡಿಜಿಟಲೈಸ್ ಮಾಡಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ನಮ್ಮ CM tag ಕೊಟ್ಟಿದ್ದಾರೆ, ಅದನ್ನು ಅಳವಡಿಸ್ಕೊಂಡು ಅದನ್ನು ಕೂಡ ಒಂದು ಹೊಸ ಥರ ಈಗಿನ ಜನ್ರೇಷನ್ ಮಕ್ಕಳಿಗೆ, ಯೂತ್ಸ್ಗೆ ಅದನ್ನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಮಿಕ್ಕಿದ ಕಾರ್ಯಕ್ರಮ ಕಲ್ಚರಲ್ ಕಾರ್ಯಕ್ರಮ ಇದೆ. ಅದರಲ್ಲಿ ಕಲ್ಚರಲ್ ಎಲ್ ಸುಬ್ರಹ್ಮಣ್ಯಂ ಅವರು ಮತ್ತು ಇವ್ರನ್ನ ಕವಿತಾ ಕೃಷ್ಣಮೂರ್ತಿ ಅವ್ರನ್ನ ಮಾಡಿದ್ದೀವಿ. ಮತ್ತು ಒಳ್ಳೊಳ್ಳೆ ದೊಡ್ಡ ದೊಡ್ಡ ನಮ್ಮ ಇವರು ಯಾರು ಗೆಸ್ಟ್ಗಳು, ಚೀಫ್ ಗೆಸ್ಟ್ಗಳು ಬರ್ತಾರೆ, ಅದರ ಆಯ್ಕೆ ನಡೀತಾ ಇದೆ. ಆದಷ್ಟು ಬೇಗ ನಿಮ್ಗೆ ಆ ಮಾಹಿತಿಯನ್ನು ಕೊಡ್ತೀವಿ.
ನಾವು ಈ ಕಳೆದ 1.5 ತಿಂಗಳಿಂದ ಇದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ದೀವಿ. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ತಮಗೆ ತಿಳಿದ ಹಾಗೆ ಹೆಚ್ಚು ಹೆಚ್ಚು ಜನಪ್ರಿಯವಾಗ್ತಾ ಇದೆ, ಹೆಚ್ಚು ಹೆಚ್ಚು ಜಾಗತಿಕವಾಗಿ ತನ್ನ ಒಂದು ನೆಲೆಯನ್ನು ಕಂಡುಕೊಳ್ತಾ ಇದೆ. ಈ ವರ್ಷ ನಾವು ಕೊಟ್ಟ ಕೇವಲ 15 ದಿನದೊಳಗೆ 411 ಚಿತ್ರಗಳನ್ನು ನಮ್ಮ ಸ್ಪರ್ಧಾ ವಿಭಾಗಕ್ಕೆ ಸಲ್ಲಿಸಲಾಗಿತ್ತು. 411 ಕೇವಲ 15 ದಿನದಲ್ಲಿ ನಾವು ಓಪನ್ ಮಾಡಿದ್ದಕ್ಕೆ. ಅದು ಒಂದು ರೀತಿಯಲ್ಲ ನಮಗೊಂಥರ ವಿಂಡ್ ಫಾಲ್ ಅಂತಾರೆ, ಆ ಥರ ಆಗೋಯ್ತದು. ಕಷ್ಟ ಅದು. 411 ಸಿನಿಮಾ ನೀವು 15 ದಿನದಲ್ಲಿ ಅದನ್ನು ಎಲ್ಲವನ್ನೂ ವೀಕ್ಷಿಸಿ ಅದನ್ನು ಮಾಡಿ. ಹಾಗಾಗಿ ಸುಮಾರು 6 ವಿವಿಧ ಸಮಿತಿಗಳನ್ನು ನಾವು ಮಾಡಿ ಏಷ್ಯನ್, ಭಾರತೀಯ ಮತ್ತು ಕನ್ನಡ ಚಿತ್ರಗಳ ಆಯ್ಕೆಗಳನ್ನು ಮುಗಿಸಿದ್ದೀವಿ ಇವಾಗ. ಅದನ್ನು ನಿಮಗೆ ತಲುಪಿಸಿದ್ದೀವಿ ಇವಾಗ. 11 ಪ್ರತಿ ವಿಭಾಗದಲ್ಲೂ 14 ಚಿತ್ರಗಳಿರ್ತಾ ಇದ್ದಾವೆ. ಅಂತ ಏಷ್ಯನ್ ಚಿತ್ರ ವಿಭಾಗಕ್ಕೆ ಅಂತಾರಾಷ್ಟ್ರೀಯ ಒಂದು ಸಮಿತಿ ಇರುತ್ತೆ, ಜ್ಯೂರಿ ಇರುತ್ತೆ ಫಿಲ್ಮ್ ಫೆಸ್ಟಿವಲ್ನಲ್ಲಿ. ಬೇರೆ ಬೇರೆ ದೇಶಗಳಿಂದ ಬರ್ತಾ ಇದ್ದಾರೆ. ಕ್ರೊಯೇಷಿಯಾ, ರುಮೇನಿಯಾ ಮತ್ತು ಹಾಂಗ್ಕಾಂಗಿಂದ, ಇಂಡೋನೇಷ್ಯಾದಿಂದ ಬರ್ತಾ ಇದ್ದಾರೆ, ಪ್ಯಾರಿಸ್ಸಿಂದ ಬರ್ತಾ ಇದ್ದಾರೆ ಇಬ್ಬರು. ಹೀಗೆ ಬೇರೆ ಬೇರೆ ದೇಶಗಳಿಂದ ಜ್ಯೂರಿಗಳನ್ನು ನಾವು ಆಯ್ಕೆ ಮಾಡಿದ್ವಿ. ಏಷ್ಯಾ ಚಲನಚಿತ್ರಕ್ಕೆ ಅಂತಾರಾಷ್ಟ್ರೀಯ ಜ್ಯೂರಿ ಇರುತ್ತೆ. ಭಾರತೀಯ ವಿಭಾಗದಲ್ಲಿ ಒಂದು ರಾಷ್ಟ್ರೀಯ ಜ್ಯೂರಿ ಇರುತ್ತೆ, ಇನ್ನೊಂದು ಅಂತಾರಾಷ್ಟ್ರೀಯ ಜ್ಯೂರಿ ಇರುತ್ತೆ. ಕನ್ನಡ ವಿಭಾಗದಲ್ಲೂ ಹಾಗೆಯೇ ಒಂದು ರಾಷ್ಟ್ರೀಯ ಮಟ್ಟದ ಜ್ಯೂರಿ ಇರುತ್ತೆ, ಇನ್ನೊಂದು ಅಂತಾರಾಷ್ಟ್ರೀಯ ಮಟ್ಟದ ಜ್ಯೂರಿ ಇರುತ್ತೆ. ಇದಕ್ಕೆಲ್ಲ ಈಗಾಗಲೇ ನಾವು ನಮ್ಮ ಇದನ್ನು ಮುಂದುವರಿಸಿದ್ದೀವಿ. ಸುಮಾರು ಮೇಡಮ್ ಹೇಳಿದಾಗೆ 200 ಹೆಚ್ಚು ಚಿತ್ರಗಳನ್ನು ತೋರಿಸ್ತಾ ಇದ್ದೀವಿ 60 ದೇಶಗಳಿಂದ. ಸಾಕಷ್ಟು ಶೈಕ್ಷಣಿಕ ಕಾರ್ಯಕ್ರಮಗಳಿದ್ದಾವೆ. ಎಲ್ಲ ವಿವರಗಳನ್ನು ನಿಮಗಾಗಲೇ ಮೇಡಮು ಹೇಳಿದ್ದಾರೆ, ನಿಮಗೆ ತಲುಪಿದೆ ಈಗಾಗಲೇ. ಇದಕ್ಕೆ ಸಂಬಂಧಪಟ್ಟಾಗೆ ತಮಗೆ ಯಾವುದಾದ್ರೂ ಬೇರೆ ವಿಷಯಗಳು ಮತ್ತು ಇನ್ನೇನಾದ್ರು ವಿಚಾರ ಬೇಕು ಅಂತಂದರೆ ನಾನು ವಿಷಯ ತಿಳಿಸ್ತೀನಿ ನಿಮಗೆ, ವಿಷಯ ಕೇಳು. ಹಾಂ, ಇಲ್ಲ, ವಿ.ಕೆ. ಮೂರ್ತಿದು ಅವ್ರ ಬಗ್ಗೆ ಅಲ್ಲ ಅದು. ವಿ.ಕೆ. ಮೂರ್ತಿ ವಾರ್ಷಿಕ ಭಾಷಣ ಒಂದಿರುತ್ತೆ ನಮ್ಮಲ್ಲಿ, ಅದು ಸಿನಿಮೆಟೋಗ್ರಫಿ ಬಗ್ಗೆ, ಫೋಟೋಗ್ರಫಿ ಬಗ್ಗೆ, ಅವ್ರ ಬಗ್ಗೆ ಅಲ್ಲ ಅದು. ವಿ.ಕೆ. ಮೂರ್ತಿ ಅವರ ಹೆಸರಿನಲ್ಲಿ ಕಳೆದ 15 ವರ್ಷಗಳಿಂದ ನಾವು ಇದನ್ನು ನಡ್ಸ್ಕೊಂಡ್ ಬಂದಿದ್ವಿ.
ಅವರ ಹೆಸರಲ್ಲಿ ನಡೆಯುತ್ತೆ.
V.K. Murthy annual memorial lecture, ಅದು ಅವ್ರ ಹೆಸರಲ್ಲ. ಇನ್ನು ಮಿಕ್ಕಿದ್ದು ನೀವು ಗಮನಿಸಿದ್ರೆ ಕೆಲವರಿಗೆ ಶತಮಾನೋತ್ಸವದ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೋತಾ ಇದ್ದೀವಿ. ಈಗ ರಾಜ್ ಕಪೂರು, ಗುರುದತ್ತು ಮತ್ತು ರಿತ್ವಿಕ್ ಘಟಕ್ಕು ಇವರು ಆಮೇಲೆ ನಮ್ಮಲ್ಲಿ KS Ashwath, ಇವರು ಶತಮಾನೋತ್ಸವದ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೋತಾ ಇದ್ದೀವಿ. ಇನ್ನು ಮಿಕ್ಕೋರು ಕಳೆದ ವರ್ಷ ತೀರ್ಕೊಂಡವರು, ಶ್ಯಾಮ್ ಬೆನಗಲ್ಲು, ಕುಮಾರ್ ಶಹಾನಿ ಮತ್ತು ರಾಜೀವ್ ತಾರಾನಾಥ್ ಅವರು ಕಳೆದ ವರ್ಷ ತೀರ್ಕೊಂಡವರು. ಹಾಗಾಗಿ ಅವರ ಆ ಒಂದು ಸಾಂದರ್ಭಿಕವಾಗಿ ಅವರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಹೊರತು ಬೇರೆಯವರು ಇಲ್ಲ ಅಂತಲ್ಲ. ಒಂದು ಸಾಂದರ್ಭಿಕವಾಗಿ ಕೆಲವು ಶತಮಾನೋತ್ಸವ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ, ಕೆಲವು ಅವರು ತೀರ್ಕೊಂಡಿರೋದ್ರಲ್ಲಿ ಸ್ಮರಣೆಯಾಗಿ ಶ್ರದ್ಧಾಂಜಲಿಯಾಗಿ ಮಾಡ್ತಾ ಇದ್ದೀವಿ ಅಷ್ಟೆ.
ತಾವು ಅಲ್ಲಿ ಕೇಳ್ತಾ ಇದ್ದೀರಿ.
ಅಲ್ಲ, ಅದು ಇನ್ನೊಂದು ಇದೆ ಚಿಕ್ಕ ನಿಮ್ಮ ಹೇಳಬೇಕು, ಅದು ಎರಡೂ ಕೂಡ ರಾಜೀವ್ ತಾರಾನಾಥ್ ಸ್ಮರಣೆಗೆ ನಾವು ಪಲ್ಲವಿ ಚಿತ್ರವನ್ನು ಹಾಕ್ತಾ ಇದ್ವಿ.
ತಾವು ಅಲ್ಲಿ
ಘಟಶ್ರಾದ್ದ ಏನು ನಿಮ್ಗೆ ಗೊತ್ತಿರ್ಬೋದು, ಜಗತ್ತಿನಲ್ಲೇ ಫಸ್ಟ್ ಚಿತ್ರೋತ್ಸವ ಯಾವುದು 1932ರಲ್ಲಿ ವೆನಿಸಲ್ಲಾಗತ್ತೆ. ಈ ವರ್ಷ ವೆನಿಸ್ನಲ್ಲಿ ಈ ಚಿತ್ರವನ್ನು ರೆಸ್ಟೋರ್ಡ್ ಪ್ರಿಂಟ್ ಆಗಿ ತೋರಿಸಿದ್ರು. ಅಂದರೆ ರೆಸ್ಟೋರ್ಡ್ ಏನಾಗಿದೆ ಅಂದರೆ, ನೀವು ಇದೊಂದು ವಿಶೇಷವಾಗಿ ಗಮನಿಸಬೇಕು, ಅದರ ಬಗ್ಗೆ ಒಂದು ಚರ್ಚೆ ಇರುತ್ತೆ ನಮ್ಮ ಫೆಸ್ಟಿವಲಲ್ಲೂ. ಹಾಲಿವುಡ್ನ ಮಾರ್ಟಿನ್ ಸ್ಕಾರ್ಸಿಸಿ ಫೌಂಡೇಶನ್ನು ಮತ್ತು ಭಾರತೀಯ ಇಂಡಿಯನ್ ಹೆರಿಟೇಜ್ ಫೌಂಡೇಶನ್ ಇವರಿಬ್ಬರೂ ಸೇರಿ ಭಾರತೀಯ ಹಲವು ಚಿತ್ರಗಳನ್ನು ರೆಸ್ಟೋರ್ ಮಾಡ್ತಾ ಇದ್ದಾರೆ. ಇವಾಗ ಕನ್ನಡದ ಮೊದಲ ಚಿತ್ರ ರೆಸ್ಟೋರ್ ಆಗಿರೋದು ಘಟಶ್ರಾದ್ದ. ನಾವು ತೋರಿಸ್ತಾ ಇರೋದು ಕನ್ನಡದ ಪ್ರಿಂಟ್ ಅಲ್ಲ, ಅದು ರೆಸ್ಟೋರ್ಡ್ ಪ್ರಿಂಟನ್ನು ನಾವು ತೋರಿಸ್ತಾ ಇದ್ದೀವಿ. ಅದ್ರ ಬಗ್ಗೆ ಒಂದು ಚರ್ಚೆನೂ ಆಗುತ್ತೆ. ಯಾಕೆಂದರೆ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಒಂದು ಭಂಡಾರವನ್ನು ತೆರೀಬೇಕು ಅಂತ ಇದ್ದಾರೆ ಅವರು, ಏನು ಫಿಲ್ಮ್ ಆರ್ಕೈವ್ಸ್ ಮಾಡಬೇಕು ಅಂತ ಇದ್ದಾರೆ. ಆ ಫಿಲ್ಮ್ ಇದೆ, ಆ ಪ್ರಪೋಸಲ್ ಆಲ್ರೆಡಿ ಇದೆ.
ಆರ್ಕಿವ್ಸ್ ಆಲ್ರೆಡಿ ಇದೆ, ಅದರ ಜೊತೆಯಲ್ಲಿ.
ಆ ಫಿಲ್ಮ್ ಆರ್ಕೈವ್ಸ್ ಯಾವ ರೀತಿ ಮಾಡಬೇಕು ಅನ್ನೋದು ಸಂದರ್ಭದಲ್ಲಿ ಈ ಕೆಲವು ಚಿತ್ರಗಳನ್ನು ತೋರಿಸ್ತಾ ಇದ್ದೀವಿ. ಅರವಿಂದನ ಎರಡು ಚಿತ್ರಗಳನ್ನು ತೋರಿಸ್ತಾ ಇದ್ದೀವಿ, ಮಣಿಪುರದ ಒಂದು ಚಿತ್ರವನ್ನು ತೋರಿಸ್ತಾ ಇದ್ದೀವಿ, ಕನ್ನಡದ ಘಟಶ್ರಾದ್ದವನ್ನು ತೋರಿಸ್ತಾ ಇದ್ದೀವಿ. ಇವೆಲ್ಲವೂ ಈ Martin Scorsese Foundation of Hollywood and Indian Heritage Foundation joint ಆಗಿ ಮಾಡ್ತಾ ಇರೋ ಒಂದು ಹೊಸ ಕಾರ್ಯಕ್ರಮ ಇದು. ಅವರು ಅದ್ರ ಬಗ್ಗೆ ಒಂದು ತಿಳುವಳಿಕೆಯನ್ನು ಅದ್ರ ಬಗ್ಗೆ ಶಿವೇಂದ್ರ ಸಿಂಗ್ ದುಂಗಾರ್ಪುರ್ ಅಂತ ಅವ್ರು ಮಾಡ್ತಾ ಇದ್ದಾರೆ. ಅವರನ್ನು ನಾನು ಕರೆಸೋ ಉದ್ದೇಶದಲ್ಲಿ ಇದ್ದೀನಿ. ಅವ್ರು ಬಂದು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅಧಿಕಾರಿಗಳ ಜೊತೆ ಮತ್ತೆ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು, ನಾವು ಆರ್ಕೈವ್ಸ್, ಕನ್ನಡ ಫಿಲ್ಮ್ ಆರ್ಕೈವ್ಸ್ ಮಾಡೋದಕ್ಕೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಆಗುತ್ತೆ. ಈ ಸಂದರ್ಭಕ್ಕೋಸ್ಕರ ಅದನ್ನು ಮಾಡಿದ್ದೀವಿ ಅಷ್ಟೇ. ಸ್ಪರ್ಧೆ ಇದೆಯಲ್ಲ, ಸ್ಪರ್ಧಾ ವಿಭಾಗದಲ್ಲಿ 14 ಕನ್ನಡ ಚಿತ್ರಗಳಿದ್ದಾವೆ, 14 ಇದ್ದಾವೆ. ಅದಲ್ಲದೆ 8 ಜನಪ್ರಿಯ ಚಿತ್ರಗಳು ನಿಮ್ಗೆ ಗೊತ್ತಿರೋ ಹಾಗೆ ನಮ್ದು ಇವೆರಡು ಕಾರ್ಯಕ್ರಮ ನಿರಂತರವಾಗಿ ಕನ್ನಡದ್ದು ಸುಮಾರು 30ರಿಂದ 40 ಸಿನಿಮಾಗಳು ಇದ್ದೇ ಇರ್ತವೆ ನಮ್ಮ ಚಿತ್ರೋತ್ಸವದಲ್ಲಿ. ಯಾಕಂದ್ರೆ ನಾವು ಕನ್ನಡಕ್ಕೆ ಆ ರೀತಿ ಪ್ರಾಶಸ್ತ್ಯ ಕೊಡಲೇಬೇಕು. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಆದರೂ ಕೂಡ ಕನ್ನಡ ಅದರ ಕೇಂದ್ರದಲ್ಲಿರುತ್ತೆ. ಯಾಕಂದರೆ ನಾವು ಜಗತ್ತು ನಮ್ಗೆ ಹೇಗೆ ಬರುತ್ತೋ ನಮ್ಗೆ ಸಿನಿಮಾನು ಜಗತ್ತಿಗೆ ಹೋಗಬೇಕು. ಅದಕ್ಕೆ ನಾವು ಅಂತಾರಾಷ್ಟ್ರೀಯ ಒಂದು ಜ್ಯೂರಿ ಮಾಡೋದು ಅದೇ ಉದ್ದೇಶನೇ. ಕನ್ನಡಕ್ಕಾಗಿ ಒಂದು ಅಂತಾರಾಷ್ಟ್ರೀಯ ಜ್ಯೂರಿ ಯಾಕೆ ಮಾಡಿದ್ವಿ ಅಂದರೆ ಕನ್ನಡ ಚಿತ್ರಗಳಿಗೆ ಹೊರ ವೇದಿಕೆ ಏನಾದ್ರು ಸಿಗಬಹುದಾ ಅಂತ ನಾವು. ಇನ್ನೊಂದು, ಈ ಸಲ ಅಧ್ಯಕ್ಷರು ಹೊಸ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ. ನಮ್ಮ ಹೇಗೆ ಮಾರ್ಕೆಟಿಂಗ್ ಸೆಕ್ಷನ್ ಎಲ್ಲ ಫಿಲ್ಮ್ ಫೆಸ್ಟಿವಲ್ಗಳು ಇರುತ್ತೆ, ಅದನ್ನೇನಾದ್ರು ಎಕ್ಸ್ಪ್ಲೋರ್ ಮಾಡ್ಬೋದಾ ಅನ್ನೋದನ್ನ ಅಧ್ಯಕ್ಷರು ಈಗಾಗಲೇ ಯೋಚನೆ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಚರ್ಚೆ ಇನ್ನೂ ಬೆಳೆಯುತ್ತೆ, ಇನ್ನು ನೆಕ್ಸ್ಟ್ ಒಂದು ವಾರದಲ್ಲಿ ಬೆಳೆಯುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ರೀತಿಯಾದಾಗಿ ಕನ್ನಡ ಸಿನಿಮಾಗೆ ಒಂದು ಪ್ರಾಶಸ್ತ್ಯ ಇದ್ದೇ ಇರುತ್ತೆ, ಅದ್ರ ಬಗ್ಗೆ ಏನು ತಾವು ಇದು ಮಾಡ್ಕೊಳ್ಳಿ. ಪುಟ್ಟಣ್ಣರ ಕಣಗಾಲ್ ಅವರ ಒಂದು ಸಂದರ್ಭನ ಈಗ ಹೇಳಿದೆ, ಶತಮಾನೋತ್ಸವ ಸಂದರ್ಭ ಆಗ್ಬೋದು ಅಥವಾ ಸ್ಮರಣೆ ಆ ಥರದ ಸಂದರ್ಭ. ಪುಟ್ಟಣ್ಣ ಕಣಗಾಲ್ ಅವ್ರ ಬಗ್ಗೆ ನಾವು ಹಿಂದೆ ಮಾಡಿದ್ದೀವಿ, ಒಂದು ರೆಟ್ರೋಸ್ಪೆಕ್ಟಿವೇ ಮಾಡಿದ್ದೀವಿ ಪುಟ್ಟಣ್ಣ ಕಣ ಹಿಂದೆ, ನಮ್ಮ ಇದು 16ನೇ ಒಂದು ವರ್ಷ. ಆಮೇಲೆ ಪುಟ್ಟಣ್ಣ ಕಣಗಾಲ್ ನಾವು ಯಾವಾಗಲೂ ನೆನೆಸ್ಕೊ, ಈ ವರ್ಷನೂ ಇವರು ಟೆಂಟ್ ಸಿನಿಮಾ ಕಾನ್ಸೆಪ್ಟಲ್ಲಿ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಇದೆ, ಅದರೊಳಗೆ ಡೆಫಿನೆಟ್ ಆಗಿ ಪುಟ್ಟಣ್ಣ ಕಣಗಾಲ್ ಸಿನಿಮಾ ಇರುತ್ತೆ. ಇನ್ನೊಂದು
ಇದು ಎರಡು ಸಿನಿಮಾ ನಾನೇ ಅನೌನ್ಸ್ ಮಾಡಿದ್ನಲ್ಲ.
KS Ashwath ಅವರ ಶತಮಾನೋತ್ಸವ ಸಂದರ್ಭದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದ ಸಿನಿಮಾನ ಹಾಕ್ತಾ ಇದ್ದೀವಿ, ನಾಗರಹಾವನ. ಅಧ್ಯಕ್ಷ ಹೇಳಿ.
ಈ ಬಾರಿ ಹೋದ ಬಾರಿ ನಮಗೆ ನಮ್ಮ ಇವರಿದ್ದರು, ಡಾಲಿ ಧನಂಜಯ್ ಅವರಿದ್ದರು.
ಡಾಲಿ
ಈ ಬಾರಿ ನಾವು ನಮ್ಮ ಕನ್ನಡದವರೇ ಆದ ಕಿಶೋರ್ ಅವ್ರನ್ನ ರಾಯಭಾರಿಯಾಗಿ ತೊಗೊಂಡಿದ್ದೀವಿ ಸರ್. ಈಗ ನಾವು ಸೆಲೆಕ್ಟ್ ಮಾಡಿರೋ ಸಿನಿಮಾಗಳು ಈ ಸ್ಲೋಗನ್ ಮೇಲೇ ಸೆಲೆಕ್ಟ್ ಮಾಡಿದ್ವಿ. ಜೊತೆಗೆ ಸರ್ ಇಲ್ಲಿ ನಮ್ಮ ಅನೂಪ್ ಚಂದ್ರಶೇಖರ್ ಅವರು ಬಂದಿದ್ದಾರೆ ನಮ್ಮ ಜೊತೆ. ಈ ಯಾವ ಈ ವರ್ಕ್ಶಾಪ್ಗಳು ಮಾಡೋದ್ರಲ್ಲಿ ಆಗಲಿ, ಜೊತೆಗೆ ನಮ್ಮ ಸಿನಿಮಾ ಬಿಸ್ನೆಸ್ಸಿಗೆ ಈಗ ನಮ್ಮ ಕನ್ನಡ ಸಿನಿಮಾ ಯಾವ ಬಿಸ್ನೆಸ್ಸಲ್ಲಿದೆ, ಯಾವ ಲೆವೆಲಲ್ಲಿದೆ, ಅದನ್ನೆಲ್ಲ ಡಿಸ್ಕಸ್ ಮಾಡೋಕ್ಕೆ ನೆಟ್ಫ್ಲಿಕ್ಸ್ ಅವರಾಗಲಿ, ನಮ್ಮ ಬೇರೆ ಏನೇನಿದೆ ಅದನ್ನೆಲ್ಲ ನಮಗೆ ಅವರು ಅಳವಡಿಸ್ಕೊಡ್ತಾ ಇದ್ದಾರೆ. ಅವರು ಕೂಡ ಒಂದೆರಡು ಮಾತು ಆಮೇಲೆ ಮಾತಾಡ್ತಾರೆ. ಜೊತೆಗೆ ನಮ್ಮ AI ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ತೊಗೊಂಬರ್ತಾ ಇದ್ವಿ, ಇದೆ ಈ CIIA ಅವ್ರ ಹತ್ರ ನಾವು ಅದನ್ನು ಜಾಯಿನ್ ಮಾಡಿ ತರ್ತಾ ಇದ್ವಿ. ಅದು ಒಂದು ದಿವಸ ಫುಲ್ಲು ಡಿಸ್ಕಷನ್ ಇರುತ್ತೆ. ಈ ಒಂದು ವ್ಯವಸ್ಥೆನ ನಮ್ಮ ವಿದ್ಯಾಸಾಗರ್ ಅವರು ನಮಗೆ ತಂದುಕೊಟ್ಟಿದ್ದಾರೆ. ವಿದ್ಯಾಸಾಗರ್ ಪಿಕ್ಕಲ್ ಮೀಡಿಯಾದವರು, ಇಂಥ ದೊಡ್ಡ ದೊಡ್ಡವರು ನಮ್ಮ ಜೊತೆಯಲ್ಲಿದ್ದಾರೆ. ಜೊತೆಗೆ ನಮಗೆ ಯಾವುದೇ ಈ ಗೆಸ್ಟ್ಗಳನ್ನ ಅವರೇ ಅವ್ರನ್ನ ಕರ್ಕೊಂಡು ಬರೋದಕ್ಕೆ ನಮಗೆ ಸ್ಫೂರ್ತಿಯಾಗಿ, ನಮಗೆ ಸಪೋರ್ಟಿವ್ ಆಗಿ ನಮ್ಮ KVN Venkat sir ಇದ್ದಾರೆ. ಅವ್ರಿಗೂ ಕೂಡ ನಾ ಇಲ್ಲಿಂದ ಒಂದು ಅವ್ರನ್ನ ಮೆನ್ಷನ್ ನಾವು ಮಾಡಬೇಕಾಗತ್ತೆ. ಯಾಕೆಂದರೆ ಅವರೆಲ್ಲ ನಮಗೆ ದೊಡ್ಡದಾಗಿ ಆಗಬೇಕು ಈ ಸರ್ತಿ ಅನ್ನೋದಕ್ಕೋಸ್ಕರ ಈ ಕಾರ್ಯಕ್ರಮನ ಅವರೆಲ್ಲ ನಮ್ಮ ಜೊತೆ ಸೇರಿ ಮಾಡ್ತಾಯಿದ್ದಾರೆ.
ಸರ್, ಬಜೆಟ್ ವಿಷಯ ಸರ್ಕಾರದ ವಿಷಯ. ಸರ್ಕಾರ ಈ ಫೆಸ್ಟಿವಲ್ ಚೆನ್ನಾಗಿ ನಡೆಸ್ಕೋಬೇಕಂತ ಏನು ಬೇಕು ಅದು ಸರ್ಕಾರ ಮಾಡಲಿಕ್ಕೆ ತಯಾರಿದೆ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ. ಈ ಚಲನಚಿತ್ರೋತ್ಸವ ಬಹಳ ದೊಡ್ಡ ಉತ್ಸವ, ಅಂತಾರಾಷ್ಟ್ರೀಯ ಉತ್ಸವ, ಇದಕ್ಕೆ ಏನು ಬೇಕು ಅದು ಕೊಡೋಣ ಅಂತ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ತಕ್ಕಂತೆ ಈ ಫೆಸ್ಟಿವಲ್ ಅಂತಾರಾಷ್ಟ್ರೀಯ ದರ್ಜೆಯ ಫೆಸ್ಟಿವಲ್ ಆಗಬೇಕಂತ ಏನು ಸಿದ್ಧತೆಗಳು ಆಗಬೇಕು ಅದು ಆಗ್ತಾ ಇದ್ದಾವೆ.
ಕ್ಲೋಸಿಂಗ್.
ಈ ಚಲನಚಿತ್ರ ಉತ್ಸವದ ಉದ್ಘಾಟನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ. ಹಾಗೂ ಕ್ಲೋಸಿಂಗ್ ಫಂಕ್ಷನ್ ಅಲ್ಲಿ
ಗವರ್ನರ್ ಮಾಡ್ತಾರೆ.
ಜನರಿಗೆ ಅನುಕೂಲ ಆಗಬೇಕು, ಅಟೆಂಡ್ ಆಗಲಿಕ್ಕೆ, ಹುಡುಗರಿಗೆ, ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಪರ್ಟಿಕ್ಯುಲರ್ಲಿ ಅವರಿಗೆ ಏನು ಅನುಕೂಲ ಆಗಬೇಕು ಎಲ್ಲ ಅನುಕೂಲ ಮಾಡೋದು ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. In time it will reach. ಆ ಪ್ರೊಜೆಕ್ಟರ್ಗಳು ಹುಡುಕ್ತಾ ಇದ್ದೀವಿ, 16 mm ಪ್ರೊಜೆಕ್ಟರ್ಗಳು, ಕಾರ್ಬನ್ ಹಾಕೋದು ಪ್ರೊಜೆಕ್ಟರ್ಗಳು ಸ್ವಲ್ಪ ಹಳೆಯ ಕಾಲದಲ್ಲಿ ಹೋಗೋದು ಪ್ಲ್ಯಾನ್ ಈ ಸತಿ ಇದೆ. Let us try for that. We are trying to get that. ಆ ಕಾರ್ಬನ್ ಎಷ್ಟು ಜನ ನೋಡಿದ್ದಾರೆ, ಬಹುಶಃ ಬಹಳಷ್ಟು ಪತ್ರಕರ್ತರು ನೋಡಿರ್ಬೇಕು.
ಇಲ್ಲ ಇಲ್ಲ ಇಲ್ಲ, ಈಗ ಕಾರ್ಬನ್ ಹೊಟ್ಟೋಯ್ತು ಸರ್.
ಹಾಂ, ಸೊ ಅದು ಸಿಗ್ತಾ ಇಲ್ಲ.
ಕಾರ್ಬನ್ ಹೋಗಿ ಲ್ಯಾಂಪ್ ಫಾರ್ಮ್ಯಾಟಲ್ಲಿದೆ.
So we are trying to ಲ್ಯಾಂಪ್ದು.
second format ಬಂದು ಲ್ಯಾಂಪ್ದದು. ನಾವು ಒಂದಷ್ಟು ಕ್ಯಾಮ್ರಾಗಳನ್ನ ಆಲ್ರೆಡಿ ಸೆಲೆಕ್ಟ್ ಮಾಡಿದ್ದೀವಿ. ಅದನ್ನು ಸ್ವಲ್ಪ ರೆಡಿ ಮಾಡಬೇಕಾಗಿದೆ. ಆ ಪ್ರೋಸೆಸ್ ನಡೀತಾ ಇದೆ. ಅದು ಪಕ್ಕ ರೆಡಿಯಾಗಿಲ್ಲ, ಇದು ಪ್ರೊಜೆಕ್ಷನ್ ನಡೆಯೋದಕ್ಕೆ ಯೋಗ್ಯತೆ ಇದೆ ಅಂದಾಗ ಇದನ್ನು ಇಮಿಡಿಯೇಟ್ ನಾವು ಅದು ಖರ್ಚು ಅನ್ನೋದು ನಾವು ಹೆಂಗೆ ಅಂದ್ಕೊಳ್ತೀವೋ ಅದ್ರ ಮೇಲೆ ಖರ್ಚು.
ಈ ಥರ ಕೇಳಿದ್ದಕ್ಕೇ ಅವ್ರು ನಮ್ಮನ್ನು ಅಲೋ ಮಾಡ್ತಿಲ್ಲ ಅನ್ನೋದು ಅವ್ರ.
ನಾವು 1 ರೂಪಾಯಿಲೂ ಮಾಡ್ಬೋದು, 1 ಕೋಟಿಲೂ ಮಾಡ್ಬೋದು, 10 ಕೋಟಿಲೂ ಮಾಡ್ಬೋದು. ಅದು ನಮ್ಮ ಕಲ್ಚರಲ್ ಡಿಪಾರ್ಟ್ಮೆಂಟ್ಗೆ ನಾವು ಯಾವ ಥರ ಖರ್ಚು ಮಾಡ್ತೀವಿ, ಯಾರ್ಯಾರನ್ನ ಕರೆಸ್ತೀವಿ, ಹೆಂಗೆ ನಡೆಯುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದೆಲ್ಲ ಆಮೇಲೆ ಪ್ರಶ್ನೆ. 9 ಕೋಟಿ ಇಟ್ಕೊಂಡು ಇವ್ರು ಏನು ಮಾಡ್ತಾನೆ, ನನ್ನ ಮನೆಗೆ ತೊಗೊಂಡೋಗ್ತೀನ? ಇಲ್ಲ, ಅದು ಗೌರ್ಮೆಂಟಲ್ಲಿ ಇರುತ್ತೆ. ಅದು ಮಿಕ್ಕಿದ ಗೌರ್ಮೆಂಟ್ಗೆ ಹೋಗುತ್ತೋ ಅದೇನೋ ಬೇರೆ ಪ್ರೋಸೆಸ್ಗಳಿದೆ. ಅದ್ಮೇಲೆ
ಮತ್ತು ಈ ಕಲರ್ ಕಾಂಬಿನೇಷನ್ ಏನಿದೆ, ರೆಡ್ ಮತ್ತು ಯೆಲ್ಲೋ. ಸೊ ಇದು ಸ್ವಲ್ಪ ಸರಿಯಾಗಿ ನೋಡಿದರೆ, ಯಾಕಂದರೆ ಸೂಚಕತೆ ಇಂಪಾರ್ಟೆಂಟ್. ಈ ಕಲಾತ್ಮಕ ವಿಷಯದಲ್ಲಿ ಸೂಚಕತೆ ಬಹಳ ಮುಖ್ಯ. ಸೊ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಈ ಲೋಗೋದಲ್ಲಿ ಕೂಡ ನಾವು ಹೇಳ್ಬೋದು ಅಂತ ಅದು ಒಂದು ಪ್ರಯತ್ನ ಇದೆ.
New segment we have introduced in the over a period. ನಮ್ಮ ಕಮಿಷನರ್ ಅವರ ಪ್ರೇರಣೆ ಮೇಲೆ ನಾವು ಇದು ಆ್ಯಕ್ಚುಲಿ ಈ ವರ್ಷನೇ ನಾವು ಕಾಂಪಿಟಿಷನ್ ಸೆಕ್ಷನ್ ಮಾಡಬೇಕಂತ ಉದ್ದೇಶ ಇತ್ತು. ಸಮಯದ ಅಭಾವದಿಂದ ನಾವು ಅದನ್ನು ಮಾಡ್ತಾ ಇಲ್ಲ. ಅವರ ಉದ್ದೇಶ ಚೆನ್ನಾಗಿದೆ, ಏನು ಅಂತಂದರೆ ಈಗಿನ ತಲೆಮಾರಿನ ಹೊಸ ತಲೆಮಾರಿನವರು ಶಾರ್ಟ್ ಫಿಲ್ಮಲ್ಲಿ ತುಂಬ ಇನ್ವಾಲ್ವ್ ಆಗಿದ್ದಾರೆ. Therefore there should be a platform for that ಅಂತ we have begin, I mean, we have started this process this year. Maybe in coming years it will go into a competitive section. ನಾವು ಯೂಶುವಲ್ ಆಗಿ ಏನು ಮಾಡ್ತಾ ಇದ್ವಿ ನೀವು ಗಮನಿಸಿರ್ಬೋದು, ಹಿಂದಿನ ಫೆಸ್ಟಿವಲ್ ಎಲ್ಲ ಡಾಕ್ಯುಮೆಂಟ್ರಿ ಸೆಕ್ಷನ್ ಒಂದು ಮಾಡಿ ಅದರೊಳಗೆ ಥೀಮ್ಯಾಟಿಕ್ ಇದನ್ನು ಇಶ್ಯೂಸ್ನ ಅದರೊಳಗೆ ಇಡ್ತಾ ಇದ್ವಿ. ಈ ಸಲ ಈ ಹೊಸ ಇದರೊಳಗೆ ಈ ಥೀಮೊಳಗೆ ಏನು ಮಾಡಿ, in fact couple of UNESCO films ಎಲ್ಲ ತೋರಿಸ್ತಾ ಇದ್ದೀವಿ, ಯುನೈಟೆಡ್ ನೇಷನ್ಸ್ ಫಿಲ್ಮ್ಸು ತೋರಿಸ್ತಾ ಇದ್ದೀವಿ, ವೇರ್ ಯೂನಿವರ್ಸಲ್ ಪೀಸಿಗೆ ಸಂಬಂಧಪಟ್ಟಿದ್ದು ಏನೇನಿದೆ ಅಂತ. ಅದಕ್ಕೆ ಸರ್ವಜಂಗ ಶಾಂತಿಯ ತೋಟನ ಉದ್ದೇಶವಾಗಿ ಇಟ್ಟುಕೊಂಡು ಅದೇ ಥೀಮ್ ಒಳಗೇನೆ ಆದಷ್ಟು ಶಾರ್ಟ್ ಫಿಲ್ಮ್ಗಳನ್ನು, ಅದು ಹಿಂದೆ ನಾವು ಡಾಕ್ಯುಮೆಂಟ್ರಿಗೆ ಏನು ಮಾಡ್ತಾ ಇದ್ವಿ, ಈ ಸಲ ಶಾರ್ಟ್ ಫಿಲ್ಮ್ ಮಾಡಿ.
ಇಲ್ಲ, ಲಾಸ್ಟ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ we had committed. Last prize distribution ಸೆರೆಮನಿಯಲ್ಲಿ ನಾವು ಕಮಿಟ್ ಆಗಿದ್ದೀವಿ, ಯಂಗ್ಸ್ಟರ್ಸ್ಗೋಸ್ಕರ ನಾವು ಏನಾದರೂ ಸೆಗ್ಮೆಂಟ್ ಶುರು ಮಾಡಬೇಕಂತ ನಾನು ನನ್ನ ವೋಟ್ ಆಫ್ ಥ್ಯಾಂಕ್ಸಲ್ಲಿ ಲಾಸ್ಟ್ ಟೈಮಲ್ಲಿ ಹೇಳಿದ್ದೆ. ಭಾಳಷ್ಟು ಜನರಿಗೆ ಗಮನ ಇರಬೇಕು. ಸೊ ಅದಕ್ಕೆ ಫುಲ್ಫಿಲ್ ಮಾಡಲಿಕ್ಕೆ ಈ ಸತಿ ನಾವು ಈ ಶಾರ್ಟ್ ಫಿಲ್ಮ್ ಮತ್ತು AI generated film ಬಗ್ಗೆ ನಾವು ಒಂದು ಸೆಕ್ಷನ್ ಶುರು ಮಾಡಿದ್ದೀವಿ.
ಡಿಸ್ಕಷನ್ ಸೆಷನ್ ಇದೆ.
ಒಂದು ಸೆಷನ್ ಇದೆ, ಒಂದು ಶಾರ್ಟ್ ಫಿಲ್ಮ್ದು ಸೆಕ್ಷನ್ ಇದೆ.
ಆಮೇಲೆ ಸರ್, ಈ ಏನು ವರ್ಕ್ಶಾಪ್ ಬಗ್ಗೆ ನನಗನ್ಸಿದ್ದು ಅನೂಪ್ ಅವರು ಒಂದು ಮಾತಾಡಬೇಕು, ಮತ್ತು ವಿದ್ಯಾಸಾಗರ್ ಸರ್ ಕೂಡ AI ಬಗ್ಗೆ ಒಂದು ಸಣ್ಣ ಬ್ರೀಫ್ ಕೊಡ್ಬೇಕು ಅವ್ರಿಗೆ, ಯಾಕಂದ್ರೆ ಹೊಸದು ಏನು ಅಂತ ಕೇಳ್ತಾ ಇದ್ದಾರೆ.
Namaskara. The master class that we are curating is largely To engage with the and understanding the evolving landscape of the entertainment industry. So we have curated 4 sessions. The first session is all about how do we engage with the OTT platforms. So we have invited.
ಇದು ತುಂಬ ಇಂಪಾರ್ಟೆಂಟ್ ಸರ್. ನಾನು ಹೇಳ್ತೀನಿ ಯಾಕೆ OTT ಯಾಕೆ ಮಾಡ್ತಾನೆ ಮಾಡಲೇಬೇಕು ಅಂತಿದೆ ಅಂದರೆ, ಈಗಿನ ನಮ್ಮ ಕನ್ನಡ ಸಿನಿಮಾ ಇರೋ ಪರಿಸ್ಥಿತಿ, ಸೇಲ್ ಆಗದೆ ಇರುವಂಥ ಒಂದು ಪರಿಸ್ಥಿತಿ, ಅದಕ್ಕೆ ಯಾವ ಥರ ಬಿಸ್ನೆಸ್ನ ಕ್ರಿಯೇಟ್ ಮಾಡಬೇಕು ಅನ್ನೋಕ್ಕೋಸ್ಕರನೇ OTTಯಲ್ಲಿ ಯಾರ್ಯಾರನ್ನ ಕರೆಸ್ಬೇಕು, ಇಡೀ ನಮ್ಮ ದೇಶದಲ್ಲಿರುವಂಥ OTT platform ಅಂದರೆ ಎಲ್ಲರ ಹೆಸರು ಬಂದ್ಬಿಡ್ತು, ಅವ್ರನ್ನ ಕರೆಸಿ ಒಂದು ಮಾಡಬೇಕು ಅನ್ನೋದು ಇದೆ, ಅದನ್ನು ಅವ್ರು ಹೇಳ್ತಿದ್ದಾರೆ.
As Sadhu sir said, OTT plays a very significant contribution in the storytelling experience of India. So we are going to engage with them, and they will have a 1-hour session to where they will talk at length and how we can engage with them. That's one of the masterclass sessions that we are having. The other session that we are having is we are inviting the director and the crew of the 4 blockbuster films of 2024. So we are, in fact, we have already got confirmation from Raj Periyasamy of the Amaran film. He'll be coming here with his crew. We are also getting the blockbuster films from all the other languages as well. Manjummel Boys Chidambaram has also confirmed. We are waiting confirmation from Kalki director. So this is another masterclass where they will go into the nuances of what went into the making of these blockbuster films in terms of creative and commercial excellence. The third session that we are having is an in-conversation with legends of the film industry. So we have invited Mr. Keeravani sir. He's agreed to come on board. He's going to have a session. We have invited Mr. Ravi Verma to talk about the cinematography. So it will be an in-conversation with talented cinematographers, with talented directors, music directors, and with some of the leading talent who will talk about their evolution as a talent. The last session, of course, we are doing a special session where we will talk at length about the challenges faced by in regional cinema towards distribution. And also, so the distributors from all, the major distributors from all the 4 southern states will be making their point of view on what are the challenges that they face in the evolving landscape, not just in the vertical of distribution. We are also going to get producers from the leading producers from the 4 different states to talk about the challenges that producers are facing. So this is how we have curated the masterclass, and I'll ask Mr. Vidyasagar, who is also doing specific on AI, to give some insights about it.
Yeah, as part of the workshop and sessions, we are curating a <clears throat> one-day session on the rise of AI in filmmaking. We have 5 sessions. The sessions are curated with the help of Confederation of Indian Industry, who are helping getting speakers from their committee and from the other people. Those 5 sessions envisaged will have speakers.
Film directors, technologists, and industry experts. The five sessions envisaged are, <clears throat> one is on AI on imagery, how imagery, image making is changed by AI. The second one is on the impact of AI on filmmaking, the future of technology, how AI is, <clears throat> technology is impacting. The third one is on AI toolbox, from script to screen, what are the tools people are using. The fourth one is on AI on copyright and creativity. And the fifth one is a panel discussion on the challenges and opportunities provided by AI from the perspective of, you know, where we are heading in terms of jobs and productivity and so on. You know, all this is curated on March 3rd. Five sessions will happen on March 3rd. That's it. Thank you.
Thank you.
<clears throat>